ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ನಾನಿವತ್ತು ಕೃಷ್ಣ ಜನ್ಮಾಷ್ಟಮಿ ಯಾವ ದಿನಾಂಕದಂದು ಬಂದಿದೆ, ಯಾವ ಸಮಯದಲ್ಲಿ ಆಚರಣೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿದಂತಹ ದಿನವನ್ನು ಕೃಷ್ಣ ಜನ್ಮಾಷ್ಟಮಿ ಎಂದು ಸಹ ಕರೆಯಲಾಗುತ್ತದೆ. ಪ್ರತಿ ವರ್ಷವೂ ಸಹ ಶ್ರಾವಣ ಮಾಸದಲ್ಲಿ ಕೃಷ್ಣ ಪಕ್ಷ ಅಷ್ಟಮಿಯ ದಿನದಂದು ಆಚರಣೆ ಮಾಡ್ತಕ್ಕಂಥದ್ದು, ಅಂದರೆ ಎಂಟನೆಯ ದಿನ ಆಚರಣೆ ಮಾಡ್ತಕ್ಕಂಥದ್ದಾಗಿರುತ್ತೆ. ನಾವು ಅವತ್ತಿನ ದಿನ ಕೃಷ್ಣನಿಗೆ ಇಷ್ಟವಾದ ತಿಂಡಿ ತಿನಿಸುಗಳನ್ನು ಮಾಡಿಟ್ಟು ಪೂಜೆ ಎಲ್ಲ ಮಾಡಬೇಕಾಗುತ್ತೆ. ನಮ್ಮ ಮನೇಲಿ ಯಾವ ರೀತಿ ಮಾಡ್ಕೊಂಬರ್ತೀವೋ ಆ ರೀತಿ ಮಾಡ್ತಕ್ಕಂಥದ್ದಾಗಿರುತ್ತೆ. ಇದು ಬಂದು ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಸೋಮವಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಚರಣೆ ಮಾಡ್ತಕ್ಕಂಥದ್ದು. ನೋಡಿ, ಆ ಅಷ್ಟಮಿ ತಿಥಿ ಪ್ರಾರಂಭವಾಗೋದು ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷ ಬೆಳಗಿನ ಜಾವ, ಕೊನೆಗೊಳ್ಳುವುದು ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಎರಡು ಗಂಟೆ ಹತ್ತೊಂಬತ್ತು ನಿಮಿಷ ಬೆಳಗಿನ ಜಾವ. ರೋಹಿಣಿ ನಕ್ಷತ್ರ ಆರಂಭವಾಗ್ತಕ್ಕಂಥದ್ದು ಮೂರು ಐವತ್ತೈದರಿಂದ ಆಗಸ್ಟ್ ಇಪ್ಪತ್ತಾರನೇ ತಾರೀಕು, ಕೊನೆಗೊಳ್ಳೋದು ಆಗಸ್ಟ್ ಇಪ್ಪತ್ತ ಏಳನೇ ತಾರೀಕು ಮಧ್ಯಾಹ್ನ ಮೂರು ಮೂವತ್ತೆಂಟಕ್ಕೆ ಕೊನೆಗೊಳ್ತಕ್ಕಂಥದ್ದು. ನಾವು ರೋಹಿಣಿ ನಕ್ಷತ್ರದಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಯಾಕಪ್ಪ ಅಂತಂದರೆ ಕೃಷ್ಣನೂ ಸಹ ರೋಹಿಣಿ ನಕ್ಷತ್ರದಲ್ಲಿ ಜನ್ಮ ತಾಳಿರ್ತಕ್ಕಂಥದ್ದು ಎಂಬ ಕಥೆನೂ ಸಹ ಇದೆ. ಹಾಗಾಗಿ ನಾವು ರೋಹಿಣಿ ನಕ್ಷತ್ರದಲ್ಲಿ ಪೂಜೆ ಮಾಡ್ತಕ್ಕಂಥದ್ದು ಸೂಕ್ತ. ಇಲ್ಲ ಅಂತಂದರೆ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಸಂಜೆ ಗೋಧೂಳಿ ಟೈಮು, ಅಂದರೆ ಗೋಧೂಳಿ ಸಮಯದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಗೋಧೂಳಿ ಸಮಯ ಅಂದರೆ ಐದು ಮೂವತ್ತು ಸಂಜೆ ಐದು ಮೂವತ್ತರಿಂದ ಆರು ಮೂವತ್ತರವರೆಗೂ ಮಾಡ್ತಕ್ಕಂಥದ್ದು ನೋಡಿ. ಇಲ್ಲ ಅಂದರೆ ನಾವು ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಮಂಗಳವಾರ ಬೆಳಿಗ್ಗೆ ಮಾಡಬಹುದು. ಇದಿಷ್ಟು ಜನ್ಮಾಷ್ಟಮಿ ಯಾವತ್ತು ಯಾವ ಸಮಯದಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು ಎಂಬುದನ್ನು ನಾನು ಸಣ್ಣದಾಗಿ ತಿಳಿಸ್ಕೊಟ್ಟಿದ್ದೀನಿ ನೋಡಿ. ನೀವು ಕೂಡ ಮನೇಲಿ ಮಾಡೋವಂಥವ್ರು ಈ ಸಮಯದಲ್ಲಿ ಮಾಡಿದ್ರೆ ಸೂಕ್ತ ಎಂದು ನಾನು ಕೂಡ ಹೇಳ್ತೀನಿ. ರೋಹಿಣಿ ನಕ್ಷತ್ರದಲ್ಲಿ ಆದಷ್ಟು ಪೂಜೆ ಮಾಡ್ತಕ್ಕಂಥದ್ದು ಸೂಕ್ತ. ಆ ಒಂದು ಒಳ್ಳೆಯ ಸಮಯದಲ್ಲಿ ಕೃಷ್ಣನು ಜನ್ಮ ತಾಳಿರ್ತಕ್ಕಂಥದ್ದು, ಹಾಗಾಗಿ ನಾವು ಅವನು ಕೃಷ್ಣ ಜನ್ಮ ತಾಳಿರ್ತಕ್ಕಂಥ ಸಮಯದಲ್ಲೇ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ನನಗೆ ತಿಳಿದ ಮಟ್ಟಿಗೆ ಈ ಒಂದು ವಿಡಿಯೋನ ಮಾಡಿ ನಿಮಗೂ ಸಹ ಶೇರ್ ಮಾಡಿದ್ದೀನಿ. Thank you for watching.